ಗೌರಜ್ಜಿ ಹಿಂಗ್ ಕುಂತೀಯೋ, ಯಾಕೆ ಹುಷಾರಿಲ್ವೇನಜ್ಜಿ? ಇಷ್ಟೊಂದು ಪುರ್ಸತ್ತ ಕುಂತಿಯಲ್ಲ, ಏನ್ ಸಮಾಚಾರ?
ಇಲ್ಲ ಕಣ್ ಬಾರ್ಲ ಪಾಪ, ಆರಾಮಾಗಿ ಇದ್ದೀನಿ. ನನ್ಗೇನಾಗೈತ್ಲ, ಆರಾಮಾಗಿ ಇದ್ದೀನಿ, ಗುಂಡ್ ಕಲ್ಲಿದ್ದಂಗೆ ಇದ್ದೀನಪ್ಪ. ನೀನ್ ನೋಡಿದ್ರೆ ಹುಡುಗ ಹಿಂಗಂತ ಕೇಳ್ತಿದ್ಯಾ? ಏನಂದ್ರೆ ಆಚೆ ಕಡೆ ಏನೋ ಕುಂತೀನಂದ್ರೆ ಒಳಗಡಿಕೆ ಶೆಕೆ ಕಡ್ಲ ಪಾಪ, ಅದಕ್ಕೆ ಆಚೆ ಕಡೆ ಒಳ್ಳೆ ತಂಪ ಗಾಳಿ ಬೀಸ್ತೈತ್ ನೋಡು, ಅದಕ್ಕೆ ಆಚೆ ಕಡೆ ಊಟ ಮಾಡ್ಕೊಂಡ್ ಕುಂತಿದ್ನಪ್ಪ. ಹಾ, ಅದಿರ್ಲಿ ಕಡ್ಲ ಪಾಪ, ನೀನ್ ಯಾಕೆ ಹಿಂಗೆ ಅಪರೂಪಕ್ಕೆ ಮಂತ ಬಂದ್ಬಿಟ್ಟಲ್ಲ, ಏನ್ ಸಮಾಚಾರ?
ಇಲ್ಲ ಏನಿಲ್ಲ ಕಣಜ್ಜಿ, ರಂಗಜ್ಜನ ಹುಡ್ಕೊಂಬಂದಮ್ಮ, ಅಲ್ಲೆಲ್ಲೂ ಸಿಗ್ಲಿಲ್ಲ. ಬೆಳಿಗ್ಗೆ ಅಂಗಡಿ ತಾವೇನಾದ್ರು ಬರುತ್ತೇನಂತ ನೋಡಿದೆ, ಬೆಳಿಗ್ಗೆಯಿಂದ ಟೀ ಅಂಗಡಿ ತಾವೇನಾದ್ರು ಅಲ್ಲೂ ಬರ್ಲಿಲ್ಲಪ್ಪ ಯಾಕ. ಅದಕ್ಕತ್ಲಾಗಿ ಮಂತಾವ್ಲೆ ಹುಡ್ಕೊಂಬಂದೆ, ಒಂದ್ ಸ್ವಲ್ಪ ಏನೋ ಅರ್ಜೆಂಟಾಗಿ ಏನೋ ವಿಷಯ ಮಾತಾಡ್ಬೇಕಿತ್ತು ಅದಕ್ಕೆ.
ಅದೇನ್ಲ ಮಾತಾಡ್ಬೇಕಿತ್ತು ಪಾಪ ಅಂತ ವಿಚಾರನ ಹೇಳೋದೇನು? ನಿಮ್ ರಂಗಜ್ಜ ಇಲ್ಲ ಆಚೆ ಕಡೆ ಎಲ್ಲ ಹಸ್ಗಳಿಗೆ ಮೇವಾಗ್ ಬರ್ತೀನಂತ ಹೋಗೈತಿಲ್ಲ ಹಸ್ಗಳ ಶೆಡ್ ಹತ್ರ, ತಡಿ ಬರುತ್ತಡಿ.
ಇಲ್ಲ ಏನು ವಿಷಯ ಇಲ್ಲ ಕಣ್ ಗೌರಜ್ಜಿ, ರಂಗಜ್ಜ ಪುರ್ಸೊತ್ತಾಗಿದ್ರೆ ಒಂದ್ ಸ್ವಲ್ಪ ಎಲ್ಲ ಕರ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ ಬಂದೆ. ಇನ್ನೇನ್ ಜಾತ್ರೆ ಬೇರೆ ಹತ್ರ ಬಂತು ರೋಣು, ಒಂದ್ ಮರಿ ಹುಡುಕ್ಬೇಕಿತ್ತು ಕಣಜ್ಜಿ, ಒಂದ್ ಟಗ್ರ ಇಲ್ಲ ವಾತಾನ ಇಲ್ಲ ಕುರಿ ಮರಿನ ಯಾವ್ದಾರ ಚೆನ್ನಾಗಿರೋ ತಗೋಬೇಕಿತ್ತು. ಜಾತ್ರೆ ಬೇರೆ ಹತ್ರ ಬರ್ತೈತ್ ನೋಡು, ಅದಕ್ಕೆ ನನ್ಗಿನ್ನೇನು ಒಂದ್ ಸ್ವಲ್ಪ ಅನುಭವ ಕಡಿಮೆ ಅದ್ರಲ್ಲೆಲ್ಲ, ರಂಗಜ್ಜುಗೆ ಕರ್ಕೊಂಡು ಹೋಗೋದು ವರ್ಷ ವರ್ಷ. ಅದಕ್ಕೆ ಹೋಗಿ ರಂಗಜ್ಜ ಪುರ್ಸೊತ್ತಾಗಿದ್ರೆ ಕರ್ಕೊಂಡು ಹೋಗಿ ನೋಡ್ಕೊಂಬರೋಣ, ಎಲ್ಲಾರು ಗೊತ್ತಿರುತ್ತೆ ರಂಗಜ್ಜಂಗೆ, ಅದಕ್ಕೆ ಹೋಗ್ ಬರೋಣ ಅಂತ ಬಂದೆ ಕಣಜ್ಜಿ ಹುಡ್ಕೊಂಡು. ಈ ವರ್ಷ ನೋಡಿದ್ರೆ ಕಣ್ಣಿಗೆ ಬೀಳ್ತಿಲ್ಲಪ್ಪ, ಎತ್ಲಾಗ ಹೋಯ್ತ ಏನ.
ಓ ಪರವಾಗಿಲ್ಲ ಕಣ್ಲ ಪಾಪ ಪರಮೇಶಿ, ಅಲ್ಲೇ ಜಾತ್ರೆಗೆಲ್ಲ ಎಲ್ಲ ತಯಾರಿ ಎಲ್ಲ ಶುರು ಮಾಡ್ಕೊಂಡಿದ್ಯಾ ಅಲ್ಲೇ? ಹಾ ಹಾ ಹಾ, ಒಳ್ಳೆ ಜೋರಾಗಿ ಮಾಡ್ತಿದ್ಯೇನಪ್ಪ ಜಾತ್ರೆನ ಈ ವರ್ಷ?
ಕಣ್ಗೌರಜ್ಜಿ ಮಾಡ್ಬೇಕಲ್ಲ, ಏನ್ ಮಾಡ್ತೀಯ? ಒಂದ್ ಸ್ವಲ್ಪ ಬಳಗ ಬೇರೆ ಜಾಸ್ತಿ ಆಯ್ತು, ಮಾಡ್ಬೇಕು, ಏನು ಮಾಡಕ್ಕಾಗಲ್ಲ. ಚೆನ್ನಾಗೆ ಮಾಡೋಣಂತ. ಇನ್ನು ನಮ್ ಕಿರೆ ಮಗನ ಕಡೆಯವರು, ಅವ್ರ ಹೆಂಡತಿ ಕಡೆಯವರು, ನಮ್ಮ ಹುಡುಗಿ ಕಡೆಯವರು ಎಲ್ಲಾರು ಬರ್ತಾರೆ, ನೆಂಟ್ರು ಮತ್ತೆ ನಮ್ಮ ಅಕ್ಕ ಬಾವ ಅವರು ಬರ್ತಿದಾರೆ. ನೆಂಟ್ರು ಜಾಸ್ತಿ ಆಗ್ತಾರೆ ಕಣಜ್ಜಿ ಈ ವರ್ಷ, ಅದಕ್ಕೆ ಒಂದ್ ಸ್ವಲ್ಪ ಚೆನ್ನಾಗೆ ಮಾಡೋಣಂತ. ದೇವ್ರ ಜಾತ್ರೆ ವರ್ಷಕ್ಕೊಂದ್ಸಲಿ ಮಾಡೋದಕ್ಕೆ ಏನಜ್ಜಿ, ಮಾಡೋಣಂತ ಚೆನ್ನಾಗೆ.
ಉಕಣಿ ಹೇಳ ಪಾಪ ಮಾಡೋಣ. ಏನೋ ವರ್ಷಕ್ಕೊಂದ್ ಜಾತ್ರೆ ಮಾಡೋದಕ್ಕೆ ಯಾಕ ಇನ್ನು ಮುಂದೆ ನೋಡ್ಬೇಕು, ಚೆನ್ನಾಗ್ ಮಾಡ್ಬೇಕ, ದೇವ್ರ ಕಾರ್ಯ ಎಲ್ಲ ಮಾಡಿ ಚೆನ್ನಾಗ್ ಮಾಡೋಣಂತೆ. ಅದಕ್ಕೇನಂತೆ, ಆಹಾ ಏನ್ ಸಾಯ್ಬೇಕಾದ್ರೆ ಏನ್ ಒತ್ಕೊಂಡ್ ಹೋಗ್ತೀವನ?
ಹ್ಞೂ ಕಣಜ್ಜಿ, ಅದಕ್ಕೆ ಈ ವರ್ಷ ಚೆನ್ನಾಗಿ ಮಾಡೋಣಂತ. ಅಲ್ಲ ಕಣ್ಗೌರಜ್ಜಿ, ನೀವೇನ್ ಮಾಡ್ತಿದ್ದೀರಾ? ಅಲ್ಲೇ ರಂಗಜ್ಜಿ ಬಿಡಪ್ಪ, ಎಲ್ಲಕ್ಕಿಂತ ಮುಂಚೆನೆ ಅಲ್ಲೇ ಮರಿಗಿರಿ ಎಲ್ಲ ನೋಡ್ಬಿಟ್ಟು ಅಲ್ಲೇ ರೆಡಿ ಮಾಡ್ಕೊಂಡಿರುತ್ತೆ, ಇನ್ನೇನು ನಮ್ಮಂಗೇನು ಹೊಂಚ್ಬೇಕು ಹೊರಬೇಕಂತ ಏನಿಲ್ಲ.
ಗೊತ್ತಿಲ್ಲ ಕಣ್ಲ ಪಾಪ, ಅವೆಲ್ಲ ನನ್ ವಿಷಯ ಕೇಳಕ್ಕೆ ಹೋಗಲ್ಲ, ನನ್ಗೇನು ಹೇಳಕ್ಕೂ ಬರಲ್ಲ ವಜ್ಜ, ನನ್ ಕೇಳಕ್ಕೂ ಏನು ಹೋಗಲ್ಲ, ಎಲ್ಲ ವಜ್ಜಾನೆ ಮಾಡ್ಕಣತೆ. ಏನಾರ ವಿಷಯ ಏನಾರ ಇದ್ರೆ ನಮ್ಮ ಹುಡ್ಗನ್ ಕೈಲಿ ಹೇಳುತ್ತೆ, ಅಂತವ್ ಯಾರ ವಿಷಯ ಎಲ್ಲ ಅಂತವೇನು ಮಾತಾಡಲ್ಲ ಜಾಸ್ತಿ ನಿಮ್ಮ ಅಜ್ಜ ಬಂದಾಗ ಅದೇನ್ ಕೇಳ್ಕೊಳಂತೆ ತಡಿಯಪ್ಪ ನೀನೆ. ಕುತ್ಕ ಬಾರ್ಲ ಪಾಪ, ಅದ್ಯಾಕೆ ನಿಂತಿದ್ಯಾ? ಬಾ, ನಿಮ್ಮ ಅಜ್ಜ ಬರೋವರ್ಗು ಕುತ್ಕ ಬಾ ಒಂದ್ಗಳಿಗೆ. ಟೀ ಇಡ್ಸನೇನಾ?
ಇವಾಗಿನ್ನು ಆ ಹೋಟ್ಲ್ ಹತ್ರ ಕುಡ್ಕೊಂಬಂದೆ ಕಣಜ್ಜಿ ಟೀನ. ಟೀ ಏನು ಬೇಡ ಸುಮ್ನಿರು, ಜಾಸ್ತಿ ಬೇಸಿಗೆಲಿ ಕುಡಿಯಕ್ಕೂ ಆಗಲ್ಲ ಏನಿಲ್ಲ, ಒಂಥರ ಗ್ಯಾಸ್ಟ್ರಿಕ್ ಆಗಂಗ ಆಗುತ್ತೆ, ಬೇಡ ಕಣ ಸುಮ್ನಿರು.
ಜಾತ್ರೆಗೆ ನಾವು ಒಂದ್ ಸ್ವಲ್ಪ ಬಣ್ಣ ಎಲ್ಲ ಒಡ್ಸ್ಬೇಕಿತ್ ಕಣಪ್ಪ. ನಿಮ್ಮ ಅಜ್ಜಿ ಯಾಕ ಮನ್ಸೆ ಮಾಡ್ತಿಲ್ಲ, ಅದ್ ಯಾವಾಗ ಮಾಡ್ಸುತ್ತೋ ಏನೋ ಒಂದು ಗೊತ್ತಾಗ್ತಿಲ್ಲ. ಇನ್ನೇನು ಆ ಹುಡ್ಗಂಗೂ ಪುರ್ಸತ್ತಿಲ್ಲ, ಈ ಅಜ್ಜಾನು ಇನ್ನೇನು ಮಂತ ಕುತ್ಕೊಳಲ್ಲ ಏನಿಲ್ಲ. ಹಸುಗಳು ತೋಟ ಹೊಲ ಅಂತ ಓಡಾಡ್ತಿರುತ್ತೆ. ಇನ್ನೇನು ಬಣ್ಣ ಹೊಡೆಯವ್ರಿಗೆ ಕರ್ಕೊಂಬಂದ್ಬಿಟ್ಟು ಒಂದ್ ಸ್ವಲ್ಪ ಬಣ್ಣ ಎಲ್ಲ ಬಳಸ್ಬೇಕಿತ್ತಲ್ಲ ಪಾಪ, ಇಲ್ಲಾಂದ್ರೆ ಆಗಲ್ಲ. ವರ್ಷ ವರ್ಷ ಹೋದ ವರ್ಷನೂ ಯಾಕ ಒಂದ್ ಸ್ವಲ್ಪ ಭಂಗ ಆಗಿತ್ತಂತ ಏನು ಬಣ್ಣ ಹೊಡ್ಸಿಲ್ಲ. ಈ ವರ್ಷನಾದ್ರೂ ಒಂದ್ ಸ್ವಲ್ಪ ಜಾತ್ರೆಗೆ ಬಣ್ಣ ಎಲ್ಲ ಒಡ್ಸಿ ಎಲ್ಲ ಧೂಳೆಲ್ಲ ತೆಗ್ದು ಒಂದ್ ಸ್ವಲ್ಪ ಎಲ್ಲ ರೆಡಿ ಮಾಡಿಸ್ಬೇಕಿತ್ತು ಕಣ.
ಹೊಡಸ್ರಜ್ಜಿ, ಜಾತ್ರೆಗೆ ಚೆನ್ನಾಗಿ ಹೊಡಸ್ರಿ, ಏನೂ ಆಗಲ್ಲ. ನಾನಂದ್ರೆ ಒಂದ್ 3 ತಿಂಗಳಿಂದ ನಮ್ಮ ಹುಡುಗ ಮದುವೆ ಬೇರೆ ಮಾಡಿದೆ ನೋಡು, ಆ ಟೈಮಲ್ಲಿ ಇನ್ನೇನು ಬಣ್ಣ ಎಲ್ಲ ಹೊಡ್ಸಿದ್ದೆ, ಅದಕ್ಕೆ ಮುಂದಿನ ವರ್ಷ ಹೊಡ್ಸೋಣ ಅಂತ ಸುಮ್ಮನೆ ಆಗಿದ್ದೀನಿ. ನೀವಂದ್ರೆ ಅಲ್ಲೇ ಹೋದ ವರ್ಷ ಏನೋ ಹೊಡ್ಸಿದ್ವು, ಹೊಡ್ಸ್ರಿ ಅತ್ಲಾಗಿ. ಬೇಕಾದ್ರೆ ಪೇಂಟ್ನವರೆಲ್ಲ ಪರಿಚಯ ಇದಾರೆ ನಂಗೆ. ನಮ್ಮ ಮನೆಗೆ ಪೇಂಟ್ ಹೊಡಿಯಕ್ ಬಂದಿದ್ರಲ್ಲ ನಮ್ಮ ಹುಡುಗ ಮದುವೆಗೆ, ಅವ್ರದ್ದೆಲ್ಲ ನಂಬರ್ ಎಲ್ಲ ಐತೆ, ಫೋನ್ ನಂಬರ್ ಎಲ್ಲ ಐತೆ. ಬೇಕಾದ್ರೆ ಭಾಳ ಚೆನ್ನಾಗಿ ಹೊಡಿತಾರೆ. ಒಂದ್ ಸ್ವಲ್ಪ ರೇಟುನು ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡು ಹೊಡೆದು ಹೋಗ್ತಾರೆ ಪಾಪ, ಪರಿಚಯದವ್ರೆ. ನೋಡ್ಬೇಕಾದ್ರೆ ಕರೆಸ್ತೀನಿ, ಅದೇನು ರೆಡಿ ಮಾಡಿಸ್ರಿ.
ಅಲ್ಲ ಪಾಪ, ನಿಮ್ಮ ಅಜ್ಜನ ಹತ್ರ ಮಾತಾಡ್ಬೇಕು ಕಣೋ. ಅಲ್ಲ 2-3 ಸಲ ಹೇಳ್ದಿನಪ್ಪ, ಈ ವಜ್ಜ ಯಾಕ ತಲೆಗೆ ಹಾಕೊಂಡ್ ಕಾಣ್ತಿಲ್ಲ, ಆ ಕೆಲ್ಸ ಈ ಕೆಲ್ಸ ಅನ್ಕೊಂಡು ಏನು ತಲೆನ ಕೆಡಿಸ್ಕೊಂತಿಲ್ಲ. ಮಾತಾಡ್ಬೇಕು ಮೊದ್ಲು. ಅಲ್ಲೇ ಜಾತ್ರೆಗೆ ಇನ್ನೊಂದ್ ತಿಂಗಳು ಇಲ್ಲ ಏನಿಲ್ಲ, ಇನ್ಯಾವಾಗ ಪೇಂಟ್ ಹೊಡ್ಸುತ್ತೋ ಏನೋ ಒಂದು ಗೊತ್ತಾಗ್ತಿಲ್ಲಪ್ಪ ನಂಗಂತೂ.
ವಾ, ನಮ್ ಪರಮೇಶಿ ಯಾಕ ಮಂತ ಹುಡ್ಕೊಂಡ್ ಬಂದ್ಬಿಟ್ಟಾನೆ, ಏನ್ ಸಮಾಚಾರ ಅಂತ ಗೊತ್ತಾಗ್ತಿಲ್ವಲ್ಲ, ಹಿಂಗ್ ಬಂದ್ಬಿಟ್ಟಾನಲ್ಲ ಇವನು. ನೋಡೋಣ ತಡಿ, ಕೇಳೋಣ ಅದೇನಂತ. ಪಾಪ ಪರಮೇಶಿ, ಇದ್ಯಾಕಲ್ಲ ಹಿಂಗ್ ಹುಡ್ಕೊಂಬಂದ್ಯಾ ಮಂತವ, ಏನ ಸಮಾಚಾರ? ಎಲ್ಲೋಗಿದ್ದ ಈಟೊತ್ತು ಎಲ್ಲೆಲ್ಲಂತ ಹುಡ್ಕದ್ ನಿನ್ಗೆ? ಓ, ಬೆಳಿಗ್ಗೆ ಡೈರಿ ತಾವಲು ಸಿಗ್ಲಿಲ್ಲ, ಇಲ್ಲಿ ತೋಟ ತಾವಲು ತಾವು ನೋಡಿದೆ ಅಲ್ಲೂ ಸಿಗ್ಲಿಲ್ಲ, ಅಂಗಡಿ ಮಂತವ್ ಏನಾರ ಬರ್ತೇನಂತ ಟೀ ಅಂಗಡಿ ತಾವ ನೋಡಿದೆ ಅಲ್ಲೂ ಸಿಗ್ಲಿಲ್ಲಪ್ಪ. ಅದಕ್ಕೆ ಮಂತಾವಲೆ ಹುಡ್ಕೊಂಬಂದೆ. ಎತ್ಲಾಕ್ ಹೋಗಿದ್ದೆ, ಕಾಣೆ ಆಗ್ಬಿಟ್ಟಿದ್ದಲ್ಲ. ಮಗಳ ಇದೊಳ್ಳೆ ಚೆನ್ನಾಗಾಯ್ತ್ ಕಂಡ್ಲ, ನಾನೆಲ್ಲ ಹೋಗೋಣ, ಬೆಳಗ್ಗೆಯಿಂದ ನಾನು ಮಂತಾವಲೆ ಇದ್ದೀನಿ, ನೀನ್ ನೋಡಿದ್ರೆ ನೀನು ಎಲ್ಲೂ ಕಾಣ್ತಿಲ್ವಲ್ಲ ಅಂತ ಹೇಳ್ತಿದ್ಯಾ, ಇಲ್ಲೇ ಇದ್ದೀನಲ್ಲ ಊರಲ್ಲೇ. ಇರ್ಲಿ ಕಂಡ್ಲ ಪಾಪ, ಅದ್ಯಾಕೆ ಹಿಂಗ್ ಹುಡ್ಕೊಂಬಂದಲ್ಲ, ಏನ್ ಸಮಾಚಾರ ಹೇಳು ಮೊದ್ಲು. ಏನಿಲ್ ಕಣ್ರಂಗಜ್ಜ, ನಿನಗೆ ಹುಡ್ಕೊಂಬಂದೆ, ಪುರ್ಸೊತ್ತಾಗಿದ್ರೆ ನಿನ್ನಿಂದ ಒಂದ್ ಕೆಲ್ಸ ಆಗ್ಬೇಕಿತ್ತು, ಅದಕ್ಕೆ ಹುಡ್ಕೊಂಬಂದಪ್ಪ. ಉಕಣಿ ಹೇಳ ಪರಮೇಶಿ, ನನಗ್ ಗೊತ್ತಿರೋ ವಿಷಯನ ಹೇಳು. ನೀನು ಯಾರ್ ಮಂತಾವ್ಲು ಹಂಗೆ ಪುಕ್ಷಾಟೆ ಹೋಗೋನಲ್ಲ, ಏನಾದ್ರೂ ಕೆಲ್ಸ ಗಿಲ್ಸ ಇದ್ರೆ ಮಾತ್ರ ನೀನು ಹುಡ್ಕೊಂಬರೋದಂತ ಹೇಳು. ನನಗ್ ಚೆನ್ನಾಗ್ ಗೊತ್ತಿರೋ ವಿಷಯನೇ. ಅವ್ರಜ್ಜಿ ಕೇಳಿಸ್ಕೊಂಡೆನಜ್ಜಿ, ಈ ವಜ್ಜ ಮಾತಾಡಸ್ ಕೇಳಿಸ್ಕ ನೋಡು, ಒಂದ್ ಕಡ್ಡಿ ಮುರ್ದಂಗ್ ಹೆಂಗ್ ಮಾತಾಡ್ತು ಅಂತ. ಆಹಾ, ಹಂಗಾರೆ ನಾನು ನಿನಗ್ ಬಿಟ್ಟು ಏನಾರ ಕೆಲ್ಸ ಮಾಡಿದೀನೇನಜ್ಜ? ಏನೋ ಒಂದ್ ದೇವ್ರ ಕೆಲ್ಸನೋ ಏನೋ ತೋಟದ ಕೆಲ್ಸನೋ ಏನಾರ ಮತ್ತೊಂದು ಮಗದೊಂದು ಮಾಡಿದ್ರು ಮೊದ್ಲೇನೆ ನಮ್ ರಂಗಜ್ಜ ಬಾರಜ್ಜ ಅಂತ ಕರ್ಕೊಂಡ್ ಹೋಗ್ತೀನಿ. ಅಂತದ್ರಲ್ಲಿ ನೀನು ಹಿಂಗ್ ಹೇಳ್ತೀಯಲ್ಲ, ಲೆಕ್ಕ ಹಾಕು ನೀನು. ನೋಡ್ದಂಗ ಅವ್ರಜ್ಜಿ ಕೇಳಿಸ್ಕೊಂಡ ಈ ವಜ್ಜ ಹೆಂಗ್ ಮಾತಾಡ್ತಂತ.
ಹೋಗ್ಲಿ ಬಿಡ್ಲ ಪಾಪ ಲೇ ಪರಮೇಶಿ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ನಿಮ್ ರಂಗಜ್ ಮಾತಾಡೋದು ನಿನಗೆ ಗೊತ್ತಿಲ್ವೇನ? ನಿಮ್ಮ ಅಜ್ಜಿ ಹೆಂಗಂತ ನೀನು ಗೊತ್ತಿದ್ರು ನೀನು ಬೇಜಾರ್ ಮಾಡ್ಕೊಳ್ತೀಯಪ್ಪ. ನಿನ್ಗೂ ನಿಮ್ಮ ಅಜ್ಜಂಗೂ ಸರಿ ಆಗ್ಬಿಟ್ಟೈತತ್ಲ ಇಬ್ರಾಳ್ಗೂ.
ಏ ಪರಮೇಶಿ, ಸಾಕು ಮಾತಾಡಿದ್ದು, ಏನ್ ವಿಚಾರ ಹೇಳ, ಬಂದಿದ್ದೇನ್ ಸಮಾಚಾರ?
ಯಾತು ಇಲ್ಲ ಕಣ್ರಂಗಜ್ಜ, ಇನ್ನೇನ್ ಜಾತ್ರೆ ಬೇರೆ ಹತ್ರ ಬಂತು ನೋಡು, ಅದಕ್ಕೆ ಮರಿ ತಗೊಂಬರೋಣಂತ. ನನಗೂ ಅನುಭವ ಕಡಿಮೆ, ಮರಿಗಿರಿ ನನಗೆ ನೋಡಕ್ ನೋಡಿ ಚೆನ್ನಾಗಿ ತಗೊಳಕ್ ಆಗಲ್ಲ ಏನಿಲ್ಲ, ನಿನಗೂ ಗೊತ್ತಿದೆ. ನನಗೆ ಅದ್ರ ಬಗ್ಗೆ ಗಂಧ ಗಾಳಿನೇ ಗೊತ್ತಿಲ್ಲ. ನೀನಂದ್ರೆ ಅನುಭವಸ್ಥ, ನಿನಗೆ ಗೊತ್ತಿರುತ್ತೆ ಎಲ್ಲೈತೆ ಏನು ಎಂತ ತಗೋಬೇಕು ಅಂತ. ಅದಕ್ಕೆ ನೋಡಿ ಒಂದು ಪಟ್ಲಿ ಮರಿನ ಒಳ್ಳೆ ಚರ್ಬಿ ಆಗಿರೋ ಅಂಥದ್ದು, ಚೆನ್ನಾಗಿರೋ ಅಂಥದ್ದು ಒಂದು ಪಟ್ಲಿ ಮರಿ ನೋಡ್ಬಿಟ್ಟು ತಗೊಳೋಣ ಅಂತ ಕಣ್ರಂಗಜ್ಜ. ಅದಕ್ಕೆ ಪುರ್ಸೊತ್ತಾಗಿದ್ರೆ ಹೋಗಿ ಹುಡ್ಕೊಂಬರಂಬ ನೋಡಿ, ಯಾವ್ದಾರ ಗೊತ್ತಿದ್ರೆ ಹೋಗಿ ಬೈಕಲ್ಲಿ ಹೋಗ್ಬಿಟ್ಟು, ನನ್ನ ಬೈಕಲ್ಲೇ ಹೋಗ್ಬಿಟ್ಟು ಅದೇನು ವ್ಯಾಪಾರ ಮಾಡಿ ಬಂದ್ಬಿಡೋಣ. ಹೌದೇನ್ಲ ಪಾಪ, ಅಲ್ಲೇ ಮರಿ ಹುಡುಕ್ತಿದ್ಯೇನು? ಜಾತ್ರೆ ಹಂಗಾರೆ ಜೋರಾಗಿ ಮಾಡ್ತಿದ್ಯೇನಪ್ಪ? ಮಾಡು ಮಾಡು, ಒಳ್ಳೇದಾಗ್ಲಿ. ಅಲ್ಲ ಕಣ್ಲ ಪಾಪ, ಇವತ್ತು ಬಂದು ಹೇಳ್ತಿದ್ಯಲ್ಲೋ, ಮೊನ್ನೆ ಏನೋ ನಮ್ ಜಯಣ್ಣಂಗ್ ಕೊಡ್ಸಿನಲ್ಲೋ, ಒಂದ್ ಒಳ್ಳೆ ಪಟ್ಲಿ ಮರಿ ಇತ್ತು ಕಣ, ಒಳ್ಳೆ ಚರ್ಬಿ ನೆಣವಾಗಿರೋ ಅಂತದ್ದು, ಒಂದ್ 19ರಿಂದ 20 ಕೆಜಿ ತೂಕ ಅಂತದ್ದು, ಒಳ್ಳೆ ಸಖತ್ತಾಗಿತ್ತು ಕಣ. ನಿನಗ್ ಸಾಕಾಗ್ತಿತ್ತೇನಪ್ಪ? ಚೆನ್ನಾಗಿತ್ತು. ಇನ್ನೇ ನಮ್ ಜಯಣ್ಣ ಅವನು ಹೇಳಿದ್ದ, ಅವನ್ ಬೈಕಲ್ಲೇ ಹೋಗ್ಬಿಟ್ಟು ತಗೊಂಬಂದೆ. ಹೋಗಿ ಅತ್ತೆ ವ್ಯಾಪಾರ ಮಾಡೆಲ್ಲ ಬಂದು ಅಡ್ವಾನ್ಸ್ ಎಲ್ಲ ಕೊಟ್ಟು ಬಂದಿದ್ದೀವಿ. ನೀನು ಮುಂಚಿತವಾಗಲೇ ಒಂದು ಮಾತು ಹೇಳಿದ್ರೆ ನೋಡಪ್ಪ, ನಿನಗೆ ಕೊಡಿಸ್ತಿದ್ದೆ. ಇಲ್ಲಿ ಸದ್ಯಕ್ಕೆ ಯಾವ್ದು ಇಲ್ಲಪ್ಪ, ನೋಡಂತ ವಿಚಾರಿಸ್ತೀನಿ. ಒಂದ್ 2-3 ದಿವಸದಲ್ಲಿ ಹೋಗ್ ಬರೋಣಂತೆ ತಾಳ, ಇನ್ನು ಟೈಮ್ ಐತಲ್ಲ, ಇನ್ನು ಜಾತ್ರೆ ಇನ್ನು 15 ದಿವಸದ ಮೇಲೆ ಐತೆ, ಅದ್ಯಾಕೆ ಅರ್ಜೆಂಟ್ ಮಾಡ್ತಿದ್ದೆ, ಸುಮ್ಮಕಿರು, ಹೋಗ್ ನೋಡಿ ಚೆನ್ನಾಗಿರೋ ತಗೊಂಬರೋಣಂತೆ. ಹೇಳ್ಕಂಡ್ರಂಗಜ್ಜ, ನೀನಂದ್ರೆ ಪುರ್ಸೊತ್ತಾಗಿರೋ ಟೈಮಲ್ಲೇ ಹೋಗ್ಬಿಟ್ಟು ನಾನು ತಗೊಂಬಂದ್ ಬಿಡ್ಬೇಕು. ಆಮೇಕಿಂದ ನನಗೆ ಪುರ್ಸೊತ್ತಿರಲ್ಲ ಏನಿಲ್ಲ, ಆ ಕೆಲಸ ಈ ಕೆಲಸ ಅಂತ ಎಲ್ಲ ಇರುತ್ತೆ. ನಾನು ಒಂದ್ ಸ್ವಲ್ಪ ಟೌನ್ ಕಡೆ ಎಲ್ಲ ಓಡಾಡ್ತಿರ್ತೀನಿ, ಅದಕ್ಕೋಸ್ಕರ ಪುರ್ಸೊತ್ತಿರುವಾಗಲೇ ನೋಡಿ ಚೆನ್ನಾಗಿರೋದು ಮರಿ ನೋಡಿ ವ್ಯಾಪಾರ ಮಾಡ್ಕೊಂಡ್ ಬಂದ್ಬಿಡೋಣಂತ ಅಷ್ಟೇ. ಇವಾಗ ಏನು ಇನ್ನೂ ಟೈಮ್ ಐತೆ, ಒಟ್ನಲ್ಲಿ ಚೆನ್ನಾಗಿರೋದು ನೋಡ್ಬಿಟ್ಟು ನನಗೇನು ನಾನು ಅಕಸ್ಮಾತ್ ಏನಾದ್ರು ಅಕ್ಕ ಅಲ್ಲಿ ಇಲ್ಲಿ ಹೋಗ್ತಿರ್ತೀಯ ನೋಡು, ನಿನ್ಗೇನಾದ್ರೂ ಚೆನ್ನಾಗಿರೋದು ಒಳ್ಳೆ ಪಟ್ಲಿ ಮರಿನ ನೆಣವಾಗಿರೋ ಅಂತ ಚೆನ್ನಾಗಿರೋ ಮರಿ ಏನಾದ್ರು ಸಿಕ್ತು ಅಂದ್ರೆ, ಕಣ್ಣಿಗೆ ಬಿತ್ತು ಅಂದ್ರೆ ನೋಡ್ಬಿಟ್ಟು ನಿನ್ ದುಡ್ಡಲ್ಲೇನೆ ಅದೇನ್ ಅಡ್ವಾನ್ಸ್ ಕೊಟ್ಟು ಬಂದ್ಬಿಡು, ವ್ಯಾಪಾರ ಮಾಡ್ಕೊಂಡ್ಬಿಟ್ಟು. ಏನ್ ನಾನ್ ಬರ್ಬೇಕಂತ ನೀನಿಲ್ಲ, ನೀನ್ ಎಂತದ್ ವ್ಯಾಪಾರ ಮಾಡ್ತೀಯ ಅಂತದ್ ನೋಡ್ ನಾನ್ ತಗೊಂಡ್ಬಿಡ್ತೀನಿ. ಅದಕ್ಕೇನಂತೆ, ನನ್ಗೇನ್ ಕಾಯ್ಕೊಂಡ್ ಕೂತ್ಕೊಬೇಡ, ನೋಡ್ ವ್ಯಾಪಾರ ಮಾಡಿ ಬಂದ್ಬಿಡು, ಸರಿನಾ? ಲೇ ಅದೆಂಗ್ಲ ಸರಿ ಆಗುತ್ತೆ? ನೀನ್ ಮರಿ ತಗೊಂಡ್ ಹೋಗೋನು, ನಿನ್ ಮನೆ ಬೇಕಾಗಿರೋದು ನೀನು ಇದ್ ಮಾಡೋನು, ದುಡ್ಡೆಲ್ಲ ಕೊಡೋ ನೀನು, ನಾನ್ ವ್ಯಾಪಾರ ಮಾಡಿ ನಾನೇ ಇದ್ ಮಾಡಿ ಬಂದ್ರೆ ಸರಿ ಆಗುತ್ತೇನಾ? ನೋಡಂತ ನಿನ್ಗೂ ಜೊತೆ ಕರ್ಕೊಂಡೆ ಹೋಗ್ತೀನಿ, ಅಂತದ್ ಯಾವ್ದಾರ ಇದ್ರೆ ವಿಚಾರಿಸ್ತೀನಿ, ಒಂದ್ 2-3 ಕಡೆ ಹೇಳಿರ್ತೀನಿ, ನೋಡೋಣ ಚೆನ್ನಾಗಿರತ್ತವ ನೋಡ್ಬಿಟ್ಟು, ಇಲ್ಲ ಸಂತೆಗೆ ಹೋಗಿ ತಗೊಂಬರೋದಾಗುತ್ತೋ ನೋಡೋಣಂತೆ ತಾ, ಹೆಂಗ್ ಹೆಂಗ್ ಆಗುತ್ತೆ. ಒಣಮೀನು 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 ಒಣಮೀನು. ಏ ಇವಳೆ, ಯಾರೋ ಒಣಮೀನವನ ನಂಗೆ ಕೇಳಿಸ್ತಿಲ್ವೇನೆ? ಒಣಮೀನು ಒಣಮೀನು ಅಂತ ಕೂಗ್ತಿಲ್ವಾ ಅವನು?
ರಾಜ, ಒಣಮೀನನೇ ಇರ್ಬೇಕಣಜ್ಜ. ಅಲ್ಲೇ ಬಾಲ ದಿವಸ ಆಯ್ತು ಈ ಕಡೆ ಬಂದು. ಅಲ್ಲೇ 2-3 ತಿಂಗಳಾಯ್ತಪ್ಪ ಒಣಮೀನು ಖಾಲಿ ಆಗಿದ್ದು, ತಗೊಂಡಿದ್ರು ಆಗ್ತಿತ್ತು ಕಣಜ. ಒಣಮೀನಿಂದ ಚಟ್ನಿ ಮಾಡಿಸ್ಕೊಂಡು ತಿಂದು, ಒಣಮೀನ್ ಚಟ್ನಿನೂ ರಾಗಿ ರೊಟ್ಟಿ ಮಾಡಿ ತಿಂದು ಬಹಳ ದಿವಸ ಆಯ್ತು
ಕಣೆ. ಒಣಮೀನವನ್ನೇ ಇರ್ಬೇಕನ್ಸುತ್ತೆ ನೋಡ್, ಕೂಗೆ ಕೂಗ್ ಕರಿ ನೋಡೋಣ, ಒಂದ್ ಸೇರ್ ಏನಾರು ತಗೊಳಣಂತೆ.
ಹೋಗ್ ಕರ್ಕಂಬ ಹೋಗಜ್ಜ, ಅಲ್ಲೇ ರೋಡ್ ಹತ್ರ ಏನಾರು ಇರ್ಬೇಕು. ನನ್ ಕೈಲಿ ಎಲ್ಲಿ ಹೇಳಕ್ಕಾಗುತ್ತಂತ ನೀನು ನನ್ ಕರ್ಕಂಬ ಅಂತ ಹೇಳ್ತಿದ್ಯಾ? ಒಡಗು ಒಡಗು ಬೇಗ. ಅವನು ತಿರ್ಗಾ ಅವನು ಹೋದವನು ಮತ್ತೆ ಅಪರೂಪಕ್ಕೆ ಬಂದಾನೆ ಯಾರ.
ನೀನ್ ಇದೆಯಲ್ಲ, ನೀನು ಕುಂತಿತ್ತಾವಲ್ಲ ಎಲ್ಲ ಕೆಲಸ ಮಾಡ್ತಿರ್ತೀಯಮ್ಮ ನೀನಂತೂ, ಹೇಳದೊಂದ್ ಮಾತು ಕೇಳೋದ ಏನಿಲ್ಲ.
ಲೇ ಪಾಪ ಪಾಪ, ಲೇ ಒಣಮೀನು ಬಾರ ಬಾರ ಇಲ್ಲಿ, ಬಾರ್ಲ ಪಾಪ ಇಲ್ಲಿ.
ಜೋ, ಒಣಮೀನ್ ಬೇಕಿತ್ತ? ಬಂದೆ ತಡಿ ಅಜ್ಜ, ಬಂದೆ ಬಂದೆ.
ಗಾಡಿ ಇರ್ಲಿ ಕಣ್ ಬಾರ, ಗಾಡಿ ಜೊತೆನೆ ಬಾ, ಏನೂ ಆಗಲ್ಲ, ಹೋಗ್ಬೋದು, ಇಲ್ಲ ಸೇ ದಾರಿ ಐತೆ.
ಇಲ್ಲ ಕಣ್ ತಡಿ ಅಜ್ಜ, ಗಾಡಿ ಈ ಕಡೆ ಪಕ್ಕದಲ್ಲಿ ನೆರಳಲ್ಲಿ ನಿಲ್ಸ್ ಬರ್ತೀನಿ ತಡಿ, ಬಿಸಿಲು ಜಾಸ್ತಿ ಐತೆ ಅಲ್ಲಿ. ಅಜ್ಜ, ಒಣಮೀನ್ ಬೇಕಿತ್ತ? ಎಷ್ಟು ಸೇರ್ ಬೇಕಿತ್ತು?
ಇದೊಳ್ಳೆ ಸರಿ ಆಗೈತ್ ಕಡ್ಲ ಪಾಪ, ಒಣಮೀನ್ ಬೇಕಂತಾನೆ ಅಲ್ವೇನ ಕೂ ಕರ್ದಿದ್ದು? ಚೆನ್ನಾಗಿದಾವ ಒಣಮೀನು, ಚೆನ್ನಾಗ್ ಒಣಗಾವೇನೋ?
ಉಕಡ್ ಬಾರಜ್ಜ, ನೋಡ್ ಬಾರಜ್ಜ, ಕೈ ಹಾಕ್ ನೋಡ್ಬಾ ಹೆಂಗೈತಂತ.
ಹ್ಞೂ ಒಣಮೀನೇನೋ ಚೆನ್ನಾಗಿದಾವೆ, ನೋಡಿದ್ರೆ ಗೊತ್ತಾಗ್ತೈತೆ. ಅಲ್ಲ ಕಡ್ಲ ಪಾಪ, ನಿಂದ ಯಾವ ಊರ್ಲ ಪಾಪ? ಈ ಕಡೆಯಿಂದ ಒಬ್ಬ ಬರಮ್ ಕಣ, ಈ ಕಡೆ ಅರಸೀಕೆರೆ ಸೈಡಿಂದನೋ ಗಡ್ಸಿಸ್ ಕಡೆಯಿಂದನೋ ಎತ್ಲಾಗ ಯಾವ ಊರಂತ ಗೊತ್ತಿಲ್ಲ ನನಗೆ. ಒಬ್ಬ ಬರೋನು, ಬಾಳ ಒಳ್ಳೆ ಮನುಷ್ಯ ಕಣಪ್ಪ ಅವನಂತೂ. ಒಳ್ಳೆ ಮನುಷ್ಯ, ಎಲ್ಲ ವ್ಯಾಪಾರ ಮಾಡ್ಕೊಂಡ್ ಬರೋನು, ನಮ್ಗೊಂದ್ 10 ರೂಪಾಯಿ 20 ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಟೋಗೋನು, ಒಳ್ಳೆ ಹುಡುಗ. ಅಂದ್ರೆ ವಯಸ್ಸಾಗಿತ್ತು ಅವ್ರಿಗೂನು, ನನ್ ವಯಸ್ಸೇ ಅವ್ರಿಗೂನು ಆಗಿದ್ದು. ಇತ್ತೀಚೆಗೆ ಯಾಕ ಒಂದ್ 2-3 ತಿಂಗಳಿಂದ ಈ ಕಡೆ ಬರ್ತಾನೆ ಇಲ್ಲಪ್ಪ, ಒಣಮೀನೆಲ್ಲ ಖಾಲಿ ಆಗಿದ್ದು, ಅದಕ್ಕೆ ಕರೆದು. ನಿಂದ ಯಾವ ಊರ್ಲ ಪಾಪ?
ಹೌದೇನಜ್ಜ? ಹಂಗಾರೆ ನಮ್ಮ ಅಪ್ಪ ಏನೋ ಇರ್ಬೇಕಾ, ಇನ್ಯಾರು ಇರ್ತಾರೆ? ನಮ್ಮ ಅಪ್ಪಯ್ಯ ಮೊದ್ಲೇ ಒಂದ್ 5-6 ವರ್ಷದಿಂದಾನೇ ವ್ಯಾಪಾರ ಮಾಡ್ತಿತ್ತು. ಇವಾಗ ಒಂದ್ 2-3 ತಿಂಗಳಿಂದ ಒಂದ್ ಸ್ವಲ್ಪ ನಮ್ಮ ಅಪ್ಪ ಹಿಂಗೆ ಶುಗರ್ ಜಾಸ್ತಿ ಆಗ್ಬಿಟ್ಟು ಒಂದ್ ಸ್ವಲ್ಪ ಕಾಯಿಲೆ ಜಾಸ್ತಿ ಆಗ್ಬಿಡ್ತು, ಅದಕ್ಕೆ ಎಲ್ಲೂ ಹೋಗ್ತಿಲ್ಲ ವ್ಯಾಪಾರಕ್ಕೆ. ಅವ್ರ ಮಗ ನಾನು.
ಅವ್ರ ಮಗ ಏನ? ಥೋ, ನಿಮ್ಮ ಅಪ್ಪಯ್ಯ ಬಾಳ ಒಳ್ಳೆ ಮನುಷ್ಯ ಕಣಪ್ಪ, ದೇವ್ರಂತ ಮನುಷ್ಯ ಅವು. ಒಳ್ಳೆ ಕಲ್ಗುಂಡಿದ್ದಂಗಿತ್ತಲ್ಲ ನಿಮ್ಮಪ್ಪ. ಏನ್ ಕಾಯಿಲೆ ಆಯ್ತೇನಾ? ಏನಾಗಿತ್ತು ಕಾಯಿಲೆ?
ಏನಿಲ್ಲ ಕಣಜ್ಜ, ಒಂದ್ ಸ್ವಲ್ಪ ಶುಗರ್ ಇತ್ತು. ಅವತ್ತು ಎಲ್ಲ ತೋಟ ತಾವ್ಲೋ ಹೊಲ ತಾವ್ಲೋ ಎಲ್ಲ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಗಾಯ ಮಾಡ್ಕೊಂಡಿದ್ದೆ. ಹೋಗ್ಬಿಟ್ಟು ಅದನ್ನೇ ಚೆನ್ನಾಗಿ ಕಾಲೆಲ್ಲ ನೀರಲ್ಲಿ ನೆನ್ಸ್ಬಿಟ್ಟು ಒಂದ್ ಸ್ವಲ್ಪ ಗಾಯ ಜಾಸ್ತಿ ಆಗ್ಬಿಡ್ತು. ಅದಕ್ಕೆ ಒಂದ್ ಸ್ವಲ್ಪ ಗಾಯ ಬೇರೆ ಜಾಸ್ತಿ ಆಗಿತ್ತು. ಎಲ್ಲ ರೆಡಿ ಮಾಡಿಸಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರು. ಒಂದು ವಾರ 2 ವಾರ ಹಾಸ್ಪಿಟ್ಲಲ್ಲೂ ಅಡ್ಮಿಟ್ ಆಗಿದ್ರು. ಆಮೇಲೆ ಇವಾಗ ಒಂದ್ ಸ್ವಲ್ಪ ಉತ್ತಮ ಆರಾಮಾಗಿದ್ದಾರೆ. ನಾನು ಅದಕ್ಕೂ ಎಲ್ಲ ಹೋಗ್ಬೇಡ ಕಣಪ್ಪ, ಒಂದ್ ಸ್ವಲ್ಪ ದಿವಸ ರೆಸ್ಟ್ ತಗ ಅಂತ ನಾನೇ ವ್ಯಾಪಾರ ಮಾಡ್ತಿದ್ದೀನಿ ಕಣಣ್ಣ.
ಇರ್ಲಿ ಬಿಡಪ್ಪ, ನಿಮ್ಮ ಅಪ್ಪಯ್ಯ ಬಾಳ ಒಳ್ಳೆ ಮನುಷ್ಯ ಕಣಪ್ಪ, ಚೆನ್ನಾಗಿ ನೋಡ್ಕ. ಥೋ ಅಲ್ಲ ಕಣ, ಚೆನ್ನಾಗೇ ಇತ್ತಲ್ಲ, ಶುಗರ್ ಆಗ್ಬಿಟ್ಟೈತಿ ನಿಮ್ಮ ಅಪ್ಪ ಹಿಂಗು, ಏನು ಮಾಡಕ್ಕಾಗಲ್ಲ. ಅದ್ ಸರಿ ಕಣಪ್ಪ. ಪಾಪ ವ್ಯಾಪಾರ ಮಾಡೋ ನೀನು ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಸರಿ ಆಗಲ್ಲ. ಹೆಂಗಪ್ಪ ರೇಟು? ಒಂದ್ ಸೇರ್ ಬೇಕಿತ್ತು ನೋಡು ನಮ್ಗೆ.
ತಗಳ ಬಾರಜ, ಕೊಡ್ತೀನಿ. ಅದಕ್ಕೇನಂತೆ, ನಮ್ಮ ಅಪ್ಪ ಹಿಂಗ್ ಪರಿಚಯಸ್ಥರು ಅಂತ ಹೇಳ್ತೀರಾ, ತಗ ಬರ್ರಿ ನೋಡಿ, ಹೆಚ್ಚು ಕಮ್ಮಿ ಹಾಕೊಡ್ತೀನಿ.
ರಂಗಜ್ಜ, ಒಣಮೀನ್ ಚೆನ್ನಾಗಿದಾವ? ಚೆನ್ನಾಗಿದ್ರೆ ನೋಡಜ್ಜ, ನಾನೊಂದ್ ಸೇರ್ ತಗೊಂತೀನಿ. ಅಲ್ಲೇ ಒಣಮೀನ್ ಚಟ್ನಿಯಿಂದ ಊಟ ಮಾಡಿ ರೊಟ್ಟಿ ಊಟ ಮಾಡಿ ಅಲ್ಲೇ ಬಲು ದಿವಸ ಆಯ್ತು ಕಣಜ್ಜ, ಅಲ್ಲೇ 4-5 ತಿಂಗಳ ಮೇಲಾಯ್ತು, ನಾನು ಒಂದ್ ಸೇರ್ ತಗೊಂತೀನಿ. ಇಲ್ಲ ಕಣ ಬಾರ್ಲ ಪಾಪ ಪರಮೇಶಿ, ಬಲು ಚೆನ್ನಾಗೈತ್ ಕಣ್ ಬಾರ, ಒಣಮೀನು ಚೆನ್ನಾಗೈತ್ ಬಾ. ಏನು ಆಗಿಲ್ಲ, ಚೆನ್ನಾಗಿ ಒಳ್ಳೆ ಒಣಗಿಸಿ ಎಲ್ಲ ಚೆನ್ನಾಗಿ ತಗೊಂಬಂದಿರೋದು, ಏನು ಆಗಿಲ್ಲ ಕಣ, ಬಾಳ ಚೆನ್ನಾಗಿದೆ ಬಾ. ಇವ್ರ ಅಪ್ಪನು ಮೊದ್ಲಿಂದನೂ ಅಷ್ಟೇನೆ ಚೆನ್ನಾಗಿರತ್ತೆ ತಗೊಂಬರೋದು, ಎಂತದ್ ಬೇಕಂತ ತಗೊಂಬಂದೆಲ್ಲ ಮಾರಲ್ಲ ಅವ್ರು. ಬಾ ತಗಬಾ, ಚೆನ್ನಾಗೈತೆ.
ನಾವು ಉಕಣ ಬಾರಣ, ಬಹಳ ಚೆನ್ನಾಗಿರುತ್ತೆ. ನಾವು ಹಿಡಿಯೋ ಕೆರೆಲಿ ಒಣಮೀನೆಲ್ಲ ನಾವು ತಗೊಂಬಂದ್ಬಿಟ್ಟು ಬೇರೆ ತಾವೆಲ್ಲ ತಗೊಂಬಂದು ಮಾರೋರಲ್ಲ, ನಾವು ಹಿಡ್ಕೊಂಬಂದ್ಬಿಟ್ಟು ಮಂತವೆಲ್ಲ ಒಣಗಿಸಿ ತಗೊಂಬಂದ್ಬಿಟ್ಟು ಮಾರೋರು. ಬಹಳ ಚೆನ್ನಾಗಿರುತ್ತೆ ಕಣಣ್ಣ, ಒಳ್ಳೆ ರುಚಿಯಾಗಿರುತ್ತೆ, ಕೈ ಏನಿರಲ್ಲ ಬಾ. ಒಂದ್ಸಲಿ ತಗೊಂಡ್ ನೋಡು, ಆಮೇಕಿಂದ ಬೇಕಾದ್ರೆ ಇನ್ನೊಂದ್ಸಲಿ ನೀನೇ ಬರ್ತೀಯ. ನಾನೇನೋ ಬಂದ್ರೆ ಹುಡ್ಕೊಂಬಂದು ನೀನೇ ತಗೊಂಡ್ ಹೋಗ್ತೀಯ ಕಣಣ್ಣ. ಬಾ ಬಾ ತಗಬಾ, ಇರ್ಲಿ.
ಅಜ್ಜ, ನನಗೆ ತಗೊಳಕ್ ಬರಲ್ಲ ಏನಿಲ್ಲ, ನನಗೂ ಒಂದ್ ಸೇರು ನೋಡಿ ಚೆನ್ನಾಗಿರೋದು ಹಾಕ್ಸು, ನನಗೂ ಒಂದ್ ಸೇರ್ ಬೇಕು. ನನಗೂ ಒಣಮೀನ್ ಚಟ್ನಿನೂ ರಾಗಿ ರೊಟ್ಟಿಯಿಂದ ಊಟ ಮಾಡಿ ಅಲ್ಲೇ 4-5 ತಿಂಗಳ ಮೇಲಾಯ್ತು. ಇವತ್ತು ಹೇಳ್ಬಿಟ್ಟು ನಮ್ಮ ಹೆಂಗಸ್ರಿಗೆ ಹೇಳ್ಬಿಟ್ಟು ಚೆನ್ನಾಗಿ ಒಣಮೀನಿನ ಚಟ್ನಿ ಮಾಡಿಸ್ಬಿಟ್ಟು ಒಳ್ಳೆ ಇದು ಮೆಣಸಿನ್ಕಾಯಿ ಎಲ್ಲ ಹಾಕ್ಸಿ ಒಂದ್ ಸ್ವಲ್ಪ ಜೀರಿಗೆ ಅಂತೆ ಬೆಳ್ಳುಳ್ಳಿ ಅವೆಲ್ಲ ಹಾಕ್ಸ್ಬಿಟ್ಟು ಒಂದ್ ಸ್ವಲ್ಪ ರಾಗಿ ರೊಟ್ಟಿ ಮಾಡಿಸಿ ಚಟ್ನಿ ಮಾಡಿಸ್ಕೊಂಡು ತಿಂದ್ರೆ ಓ ಬಹಳ ಚೆನ್ನಾಗಿರುತ್ತೆ. ನಮ್ಮ ಅಮ್ಮಾಯಿ ಮಾಡ್ತಿತ್ ಕಣಜ, ಅದ್ರ ಕತೆನೇ ಬೇರೆದಿರ್ತಿತ್ತು. ಅವೆಲ್ಲ ಯಾಕೆ ಇವಾಗ ನೆನಪು ಮಾಡೋಣ, ಬಾಯಲ್ಲಿ ನೀರು ಬರುತ್ತೆ ಹಂಗೆ ನೆನೆಸ್ಕೊಂಡ್ಬಿಟ್ರೆ. ಇರ್ಲಿ. ರಂಗಜ್ಜ ನೋಡ್ ತಗ, ನನ್ಗೊಂದ್ ಸೇರ್ಬೇಕಿತ್ತು.
ಹಾಕೊಡ್ಲ ಪಾಪ, ನನ್ಗೊಂದ್ ಸೇರ್ ಬೇಕಿತ್ತು, ಈ ಹುಡುಗಂಗೊಂದ್ ಸೇರು. ನೋಡ್ ಕೊಡಪ್ಪ ಒಂದ್ ಸ್ವಲ್ಪ, ರೇಟ್ ಇನ್ನು ಮಾತಾಡಿಲ್ಲ. ನೋಡಪ್ಪ, ಎಲ್ಲಾರು ತಗೊಳ್ತೀವಿ, ನಿನ್ ರೇಟು ನಿಮ್ಮ ಅಪ್ಪ ಯಾಕೊಡಂಗೆ ಒಂದ್ ಸ್ವಲ್ಪ ಒಂದ್ 10 ರೂಪಾಯಿ 20 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕಣಪ್ಪ ನೀನು. ಒಂದ್ ಕಡ್ಡಿ ಮುರಿದಂಗೆ ನೀನು ಇಷ್ಟಂತ ಹೇಳಿದ್ರೆ ಒಂದ್ ರೂಪಾಯಿನೂ ಇಳಿಸ್ತಲೆ, ಸುಮ್ನೆ ಮತ್ತೆ ಚರ್ಚೆ ಮಾಡೋದ್ ಬೇಡ, ಆಮೇಲೆ ತಗೊಂಡ್ಬಿಟ್ಟು ನೋಡ್ ಕೊಟ್ರೆ ತಗೊಳ್ತೀವಿ ನೋಡು.
ಈ ವಜ್ಜ ಏನ ಹಿಂಗ್ ಮಾತಾಡುತ್ತೆ? ವಿಶ್ವಾಸಗಾರ ಅಂತೀರ ನಮ್ಮ ಅಪ್ಪ ಹಿಂಗೆ ಸುಮ್ಮಕ್ ತಗಬಾರಜ, ಆಮೇಕಿಂದ ನೋಡಿ ನೀನು ರೇಟ್ ಕೊಡುವಂತೆ. ಒಣಮೀನ್ ನೋಡು ಮೊದ್ಲು, ನೋಡ್ಬಿಟ್ಟು ತಗ ಮೊದ್ಲು. ದುಡ್ಡಿಂದ ಯಾವತ್ತು ಇದ್ದಿದ್ದೆ ಕಣ ಜೌ, ವಿಶ್ವಾಸ ಮುಖ್ಯ ಮನುಷ್ಯಂಗೆ, ತಗಬಾ.
ಸರಿ ಕಡ್ಲ ಪಾಪ, ಆಯ್ತು. ಹಂಗಲ್ ಕಡ್ಲ ಪಾಪ, ಪಾಪ ನೀನು ಏನ್ ಲಾಸ್ ಮಾಡ್ಕಂತ ನಾನು ಹೇಳ್ತಿಲ್ಲ ಪಾಪ. ಈ ಬಿಸಿಲಲ್ಲಿ ಅಷ್ಟು ದೂರಿಂದ ನೀನು ಬರ್ತಿದ್ಯಾ ಅಂದ್ರೆ ನೀನು ಹೊಟ್ಟೆ ಪಾಡಿಗೆ ಅಲ್ವೇನ ಬರೋದು, ಪುಕ್ಷಾಟೆ ಬರ್ತೀಯನ, ನಿನ್ಗೂ ಕಷ್ಟ ಇರುತ್ತೆ. ನಿನ್ಗೂ ಲಾಸ್ ಮಾಡ್ಕೋಬೇಡ, ನನ್ಗೂ ಲಾಸ್ ಮಾಡ್ಬೇಡ, ಧರ್ಮದಿಂದ ತಗ ಅಂತ ಹೇಳ್ತಿರೋದು ಅಷ್ಟೇ. ಕೊಡಪ್ಪ ಇವಾಗೇನು, ನನ್ಗೊಂದ್ ಸೇರು, ಇವನಿಗೆ ಒಂದ್ ಸೇರು, 2 ಸೇರು ಹಾಕೊಡು.
ನೋಡ್ ತಗಳಜ, ಇನ್ನೊಂದ್ ಸೇರ್ ತಗ, ನೀನೊಂದ್ 2 ಸೇರ್ ತಗ. ತಿಂತಾನೆ ಇರ್ತೀರ, ಬಹಳ ಚೆನ್ನಾಗಿರುತ್ತೆ. ಇನ್ ಸಿಗಲ್ಲ ಕಣ ಜೌ, ಇನ್ನು ಬಲು ದಿವಸ ಬೇಕು ನೋಡ್ರಿ. ಇನ್ನು ಒಂದ್ ತಿಂಗಳು 1.5 ತಿಂಗಳು ನಾನೇನ್ ಬರಲ್ಲ, ಅದಕ್ಕೆ ಹೇಳ್ತಿರೋದು. ನೋಡ್ ಒಂದ್ 2 ಸೇರ್ ತಗೊಳ್ರಿ ಅತ್ಲಾಗಿ.
ಅಳತ್ ಕೊಡ್ಲ ಪಾಪ ರೇ, ಒತ್ತಾಯ್ತು. ನಾನು ನೀನು ಅರ್ಜೆಂಟಾಗಿ ಹೋಗ್ಬೇಕು ಪಾಪ, ಸುಮ್ನೆ ವ್ಯಾಪಾರದವನಿಗೆ ಸುಮ್ನೆ ಯಾಕೆ ನಿಲ್ಲಿಸ್ಕೋಣ ಅಂತ ಹೇಳಿದ್ರೆ ನೀನೇ ತಡ ಮಾಡ್ತಿದ್ಯಪ್ಪ. ಬಿರ್ಬಿರ್ನೆ ಅಳತ್ ಕೊಡು.
ಕಣಜ್ಜ, ಕವರ್ ಏನಾರ ಇದ್ರೆ ತಗೊಂಬರ್ರಿ, ಕವರ್ ಇಲ್ಲ ಏನಾರ ಬ್ಯಾಗ ಏನಾರ ಇದ್ರೆ ತಗೊಂಬರ್ರಿ, ಅದ್ರಲ್ಲೇ ಅಳತ್ ಕೊಡ್ತೀನಿ. ನಂತಾವ ಕವರ್ ಗಿವರ್ ಏನು ಇಲ್ಲ.
ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಒಂದೆರಡು ಕವರ್ ತಗೊಂಬರಮ್ಮ ಇಲ್ಲಿ, ಅರ್ಜೆಂಟಾಗಿ ಬೇಕಿತ್ತು.
ಹೆಂಗವ್ರಜ್ಜಿ, ಯಾರೋ ವ್ಯಾಪಾರದವ್ರಿದ್ದಾರೆ, ಒಣಮೀನ್ ತಗೊಂತಿದ್ದೀರನ್ನೋ ನೀವು? ಕಣ್ ಬಾರಮ್ಮ, ಅಲ್ಲೇ ಒಣಮೀನವ್ರು ಯಾರು ಬರ್ತಿರಲ್ಲ ಏನಿಲ್ಲ, ಅಲ್ಲೇ 2-3 ತಿಂಗಳ ಮೇಲೆ ಆಯ್ತು ಒಣಮೀನು ಚಟ್ನಿಯಿಂದ ಒಣಮೀನ್ ಸಾಂಬಾರಿಂದ ಊಟ ಮಾಡೋ ಬಲು ದಿವಸ ಆಗಿತ್ತು. ಅದಕ್ಕೆ ಅಪರೂಪಕ್ಕೆ ಬಂದ ನೀವು ಹುಡುಗ. ಇವ್ರ ಅಪ್ಪ ಏನಂತೆ ಮೊದ್ಲು ಬರ್ತಿದ್ದವ್ರು, ಯಾಕ ಹುಷಾರಿಲ್ಲ ಅಂತ ಬರ್ತಿರಲ್ಲ ಏನಿಲ್ಲ, ಅದಕ್ಕೆ ಇವ್ ಬಂದಿದ್ದ, ಅದಕ್ಕೆ ತಗೋಣಂತ. ಇನ್ ಯಾವಾಗ ಬರ್ತಾರ ಏನೋ, ಬೇಕಂದ್ರೆ ತಗ ನೀನು.
ಅಣ್ಣಾಜಿ, ನಾನು ತಗೋಬೇಕಿತ್ತು, ನನಗೊಂದ್ ಮಾತು ಹೇಳಿ ನೋಡು. ನನ್ನ ಇಚ್ಛೆಗೆ ನಾನೇ ಏನು ಹಿಂಗ್ ವ್ಯಾಪಾರದವ್ರು ಯಾರ ಮಂತವ್ ಇಷ್ಟೊಂದ್ ಜನ ನಿಂತಾರಲ್ಲ ಅಂತ ನಾನ್ ನೋಡ್ಕೊಂಡ್ ಬಂದಮ್ಮ. ಒಂದ್ ಮಾತು ಕರಿಯೋದಲ್ವ ನನಗೆ? ಯಾಕಂಡ್ ಸುಮ್ನಿರಮ್ಮ, ಆ ಹುಡ್ಗನು ಇವಾಗಿನ್ನು ಬಂದ ಪಾಪ, ಇವಾಗಿನ್ನು ಕರೆದ್ಬಿಟ್ಟು ಇನ್ನು ವ್ಯಾಪಾರ ಮಾಡಿಲ್ಲ ಏನಿಲ್ಲ, ಇನ್ನು ತಗೊಂಡು ಇಲ್ಲ. ತಗೊಂಡಿದ್ರೆ ಬೇಕಾದ್ರೆ ಏನೋ ಅನ್ಬೋದಮ್ಮ. ಅದಕ್ಕಿಂತ ಮುಂಚೆನೆ ನೀನು ಬಂದ್ಬಿಟ್ಟು ನನಗೊಂದು ಮಾತು ಹೇಳಿಲ್ವಲ್ಲ ಅಜ್ಜಿ ಅಂತ ಕೋಪ ಮಾಡ್ಕೊಂಡ್ರೆ ತಗಬಾ ಇವಾಗ ಏನು. ಕಣ್ಗೌರಜ್ಜಿ, ರೇಟ್ ಎಲ್ಲ ಕರೆಕ್ಟಾಗಿ ಮಾತಾಡಿದಿರ ತಾನೆ? ಮತ್ತೆ ರೇಟ್ ಎಲ್ಲ ಮುಂಚೆನೆ ಮಾತಾಡ್ಕೊಳ್ರಿ. ಸುಮ್ನೆ ಮತ್ತೆ ತಗೊಂಡಾದ್ಮೇಲೆ ಆಮೇಕಿಂದ ಮತ್ತೆ ಸುಮ್ನೆ ರೇಟ್ ಇಷ್ಟ ಆಯ್ತು ಅಷ್ಟಾಯ್ತು ಬೇಡ ವಾಪಸ್ ಕೊಡ್ರಿ ಅಂತ ಹೇಳೋದು, ನಾವು ಕೊಡೋದು, ಅವೆಲ್ಲ ಚರ್ಚೆ ಮಾಡೋದು ಅವೆಲ್ಲ ಬೇಡವೇ ಬೇಡ. ಮೊದ್ಲು ರೇಟ್ ಮಾತಾಡ್ಕೊಳ್ರಿ. ರೇಟ್ ಮಾತಾಡ್ಕೊಂಡು ನೋಡೋಣ. ನನಗೂ ಒಂದ್ ಸೇರ್ ಬೇಕಿತ್ತು, ಒಂದ್ ಸೇರ್ ತಗೊಂಡ್ತೀನಿ.
ಇದ್ಯಾಕಕ್ಕ ಹಿಂಗ್ ಮಾತಾಡ್ತೀಯ ನೀನ್? ಬೇರೆಯವ್ರಿಗೆಲ್ಲ ಮಾತಾಡಕ್ ನನ್ನ ಮುಂದೆ ಮಾತಾಡಕ್ ಬರ್ಬೇಡಮ್ಮ, ನನಗೆ ಬೇಜಾರಾಗ್ಬಿಡುತ್ತೆ. ಬೇರೆಯವ್ರಂಗ್ ನನ್ಗೂ ತಿಳ್ಕೊಬೇಡ. ಬಾರಕ್ಕ, ಒಂದ್ 10 ರೂಪಾಯಿ ಹೆಚ್ಚು ಕಮ್ಮಿ ಎಲ್ಲಾರು ಕೊಡ್ತಾದ್ರಲ್ಲ, ಅವ್ರಕ್ಕಿಂತ ಒಂದ್ 10 ರೂಪಾಯಿ 20 ರೂಪಾಯಿ ಹೆಚ್ಚು ಕಮ್ಮಿನೇ ಕೊಟ್ಟೋಗ್ತೀನಿ, ಬಾರಕ್ಕ ತಗೋಬಾರಕ್ಕೋ. ನೋಡ್ದೇನಕ್ಕ ನೀನ್ ಹೆಂಗ್ ಹೇಳ್ತೀಯೋ, ಆಮೇಕಿಂದ ನಾನು ಯಾವತ್ತು ಕಿತ್ಕೊಳ್ಳೋದು ಅವೆಲ್ಲ ಮಾಡಲ್ ಕಣಕ್ಕ. ಬಾರಕ್ಕ, ಮೊದ್ಲು ಕವರ್ ತಗೊಂಬಂದ್ರೆ ಹಾಕಿಸ್ಕ ಬಾರಕ್ಕ. ಒಂದ್ ಸೇರು ಎಷ್ಟ್ ಬೇಕಿತ್ತು? ಒಂದ್ ಸೇರ್ ಬೇಕಿತ್ತ, ಎರಡ್ ಸೇರ್ ಬೇಕಿತ್ತ?
ಇಲ್ಲ ಕಣ್ ಬಿಡ್ಲ ಪಾಪಲೇ, ಬೇಜಾರ್ ಮಾಡ್ಕೋಬೇಡ. ಆ ಹುಡ್ಗಿಗೆ ಇನ್ನು ಗೊತ್ತಿಲ್ಲ ನೀನ್ ಯಾರ ಮಗ ಅಂತ ಪಾಪ. ಮೊದ್ಲು ಬರ್ತಿತ್ತಲ್ಲ ನಿಮ್ಮ ಅಪ್ಪಯ್ಯ, ನಿಮ್ಮ ಅಪ್ಪಯ್ಯ ಪಾಪ ಒಳ್ಳೆ ಮನುಷ್ಯ, ಅವರೆಲ್ಲ ಪರಿಚಯ. ನೀನಂದ್ರೆ ಇನ್ನು ಇದೇ ಸಲ ಅಲ್ವಾ, ಇದೇ ಮೊದಲನೇ ಸಲ ಅಲ್ವಾ ನಮ್ಮ ಊರಿಗೆ ಬಂದಿರೋದು, ಹಂಗಾಗಿ ಹಂಗಂತ ಹೇಳಿದ್ಲು ಅಷ್ಟೇ. ಬೇಜಾರ್ ಮಾಡ್ಕೊಂಬೇಡ. ಇನ್ನೇನ್ ಅಳದ್ ಕೊಡಪ್ಪ, ಇನ್ನೇನ್ ಗೊತ್ತಾಯ್ತು ಹೋಗೋಣತ್ಲಾಗಿ. ಪಾಪ ನೀನು ಬಿಸಿಲಲ್ಲಿ ಎಷ್ಟೊತ್ತಂತ ನೀನ್ ಕಡ್ತೀಯ ಕಣ್ಲ ಪಾಪ. ಈ ಪಾಟಿ ಬಿಸಿಲಲ್ಲಿ ಬಂದಿಯಲ್ಲ, ನೀರ್ ಕುಡಿತೀಯನಾ? ನೀರ್ ತಗೊಂಬಂದ್ ಕೊಡನೇನಾ?
ರಜ ತಗೊಂಬಾರಜ, ಒಂದ್ ಚೊಂಬು ನೀರ್ ಕುಡಿತೀನಿ, ತಣಗಿರ ನೀರ್ ತಗೊಂಬಾರಜ. ಬಿಸ್ಲಂದ್ರೆ ಏನು ಕಡಿಮೆ ಬಿಸ್ಲೈತೇನ ಜೋ? ಥೋ ಹೋಗತ್ರಾಗಿ ವ್ಯಾಪಾರ ಮಾಡಕ್ ಆಗಣ ಕಣಜ, ಹಂಗೆ ಓಡಾಡಕ್ ಆಗಲ್ಲ ಬೈಕಲ್ಲಿ, ಅಷ್ಟೊಂದು ಬಿಸ್ಲು ಕಣಜ.
ಮಣಿ ಸರೋಜಮ್ಮ, ಆ ಹುಡ್ಗಂಗೆ ಕುಡಿಯಕ್ ನೀರ್ ತಗೊಂಬರಮ್ಮ ಪಾಪ. ಅಷ್ಟು ಊರಿಂದ ಬಂದಾನೆ, ಬಿಸ್ಲು ಸಿಕ್ಕಾಬಟ್ಟೆ ಬಿಸ್ಲು. ಪಾಪ ನಾವ್ ಆಚೆ ಕಡೆ ಒಳ್ಡಕ್ ಆಗ್ತಿಲ್ಲ ಅಂತಂದ್ರಲ್ಲ, ಹುಡ್ಗ ವ್ಯಾಪಾರ ಮಾಡ್ಕೊಂಡ್ ಬಂದಾನೆ, ಸಖತ್ ಬಾಯಾರಿಕೆ ಆಗಂಗ ಆಗೈತೆ. ಬಾಯ್ ಬಿಟ್ಟು ಹೇಳಿಲ್ಲ, ನಾನ್ ಕೇಳ್ದಾಗ್ಲೇ ನೀ ಹೇಳಿದ್ದವನು. ಹೋಗಮ್ಮ, ನೋಡು ಮಜ್ಜಿಗೆ ಏನಾದ್ರೆ ಮಜ್ಜಿಗೆನೆ ತಗೊಂಬ, ಕುಡಿಲಿ, ಹೊಟ್ಟೆ ತುಂಬಾ ಮಜ್ಜಿಗೆ ಕುಡ್ಕೊಂಡು ಹೋಗ್ಲಿ, ತಂಪಾಗಿರುತ್ತೆ ಪಾಪ. ಬಿಸ್ಲಲ್ಲಿ ಕೆಲಸ ಮಾಡ್ತಾನೆ ನೋಡು, ಓಡಾಡ್ತಾನೆ, ಸುಸ್ತಾಗ್ಬಿಡುತ್ತೆ. ಹೋಗಮ್ಮ ತಗೊಂಬ.
ಹ್ಞೂ ಕಣ್ ತಡಿಮಮ್ಮ, ತಗೊಂಬರ್ತೀನಿ. ಮಜ್ಜಿಗೆನೇ ಐತೆ, ತಗೊಂಬಂದ್ ಕೊಡ್ತೀನಿ ತಾಳ್ರಿ, ಕುಡಿಲಿ ಅವಣ್ಣ ಪಾಪ.